ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಹಳ್ಳಿ ಸ್ಟೈಲಲ್ಲಿ ನಮ್ಮ ಹಳೆ ಕಾಲದಲ್ಲಿ ನಾವು ಮಾಡ್ತಾ ಇದ್ದಂಥ ಸೊಪ್ಪು ಬೇಳೆ ಬಸ್ಸಾರನ್ನ ನೆನಪಿಸ್ಕೊಂಡು ಮಾಡೋಣ. ಇವತ್ತು ಒಂದು ಕುಕ್ಕರ್ಗೆ ಬೇಳೆ ಜೊತೆ ಹಸಿಮೆಣ್ಸಿನ್ಕಾಯಿ ಸೇರಿಸಿ ಒಂದೇ ಒಂದು ವಿಷಲ್ಲಿ ಹೊಡೆಸಿ ಬೇಯಿಸ್ಕೊಂಬರೋಣ. ಈಗ ಕುಕ್ಕರಲ್ಲಿ ಒಂದು ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಬೇಳೆ ಒಂದು ಎರಡು ಲೋಟ ಹಾಕಿ, ಸಣ್ಣ ಲೋಟದಲ್ಲಿ ಹಾಕಿ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕಿ ಬೇಯಿಸ್ಕೊಬರೋಣ ಕುಕ್ಕರ್ ಕುಕ್ಕರ್ನಲ್ಲಿ. ಈಗ ಒಂದು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ ಒಂದು ಸಣ್ಣ ಈ ಗಾತ್ರದ ಈರುಳ್ಳಿ, ಒಂದು ಅರ್ಧ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಅಷ್ಟು ಚೆನ್ನಾಗಿ ಈ ಥರ ಡ್ರೈ ರೋಸ್ಟ್ ಮಾಡ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಈ ಥರ ಚೆನ್ನಾಗಿ ಹುರಿದ್ಬಿಡು ಹುರಿದ್ಬಿಟ್ಟು ಲಾಸ್ಟಿಗೆ ಎಣ್ಣೆ ಬಿಸಿ ಬಾಣಲಿ ಬಿಸಿ ಇರ್ಬೇಕಾದ್ರೆ ಆಫ್ ಮಾಡಿಬಿಟ್ಟು ಒಂಚೂರು ಜೀರಿಗೆ ಮೆಣಸು ಇದಕ್ಕೆ ಹಾಕಿಟ್ಬಿಡೋಣ. ಆಫ್ ಮಾಡಿದ್ಮೇಲೆ ನಂತರ ನಾವು ಇದಕ್ಕೆ ಒಂದು ಕುಕ್ಕರ್ಗೆ ಇದನ್ನು ಹಾಕ್ಕೊಳ್ಳೋಣ. ಈಗ ಎಲ್ಲ ರುಬ್ಕೊಂಬರೋ ರುಬ್ಬೋದಕ್ಕೆಲ್ಲ ಸಾಂಬಾರಿಗೆಲ್ಲ ಏನು ಬೇಕೋ ಬಸ್ಸಾರಿಗೆ ಅದಕ್ಕೆ ರುಬ್ಬಕ್ಕೆ ಏನೇನು ಬೇಕೋ ಎಲ್ಲ ಹಾಕ್ಕೋಬೇಕಲ್ಲ, ಇದನ್ನು ಹಾಕೋಣ. ಈಗ ಹುರಿದಿಟ್ಕೊಂಡಿರೋಂಥ ಈರುಳ್ಳಿ ಬೆಳ್ಳುಳ್ಳಿ ಡ್ರೈ ರೋಸ್ಟ್ ಮಾಡಿರೋದು ಹಾಕ್ಕೊಳ್ಳೋದು. ನಂತರ ಒಂದು ಸ್ವಲ್ಪ ಒಂದೇ ಒಂದು ತುಂಡು ಹಸಿದು ಈರುಳ್ಳಿ ಹಾಕ್ಕೋಬೇಕು. ಈಗ ನಾವು ಇದಕ್ಕೆ ನೆಕ್ಸ್ಟು ಏನೇನು ಬೇಕೋ ಎಲ್ಲ ಹಾಕೊಂಡು ಒಂದೊಂದೇ ಹಾಕ್ಕೊಂಡು ಬರೋಣ. ಇವಾಗ ನಾವು ಎಲ್ಲ ಹಿಂಗೆ ಚೆನ್ನಾಗಿ ಹುರಿದ್ಬಿಟ್ಟು ನಾವು ಇದು ಬಸ್ಸಾರಿಗೆ ನಾನು ಸೊಪ್ಪು ಎರಡು ಥರ ಸೊಪ್ಪು ಬಳಸಿದ್ದೀನಿ ಅಷ್ಟೇ. ಇದಕ್ಕೆ ಈಗ ನೆಕ್ಸ್ಟ್ ಟೊಮೊಟೊ ಹಾಕ್ಕೊಳ್ಳೋಣ, ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ನೆಕ್ಸ್ಟು ಒಂಚೂರು ಹುಣಸೆ ಹಣ್ಣು ಹಾಕ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಒಂದು ಎರಡು ಮೂರು ಸ್ಪೂನ್ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಇದನ್ನು ನಾವು ರುಬ್ಕೊ ರುಬ್ಕೋಬೇಕಾಗತ್ತೆ. ಅಷ್ಟರೊಳಗೆ ನಾವು ಈಗ ಬೇಳೆಯಲ್ಲಿ ಬೆಂದಿದೆಯಲ್ಲ, ಈ ಕುಕ್ಕರ್ ಬೆಂದಿದೆ ಈಗ, ಅದರೊಳಗೆಲ್ಲ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕಿದ್ವಲ್ಲ ಅದನ್ನೆಲ್ಲ ತೆಗೆದಿಟ್ಕೊಳ್ಳೋಣ ತೆಗೆದಿಟ್ಕೊಳ್ಳೋಣ ರುಬ್ಬಕ್ಕೆ ಹಾಕ್ಕೊಳ್ಳೋದಕ್ಕೆ. ಈಗ ಇದನ್ನು ಸಹ ಮಿಕ್ಸಿ ಜಾರಿಗೆ ಹಾಕೋಣ ರುಬ್ಬೋದಕ್ಕೆ. ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕೋದು. ಹಾಕಿ ಸ್ವಲ್ಪ ಬೇಳೆನೂ ಅದ್ರ ಜೊತೆಗೆ ಹಾಕ್ಕೋಬೇಕು. ಸಾಂಬಾರಿಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನಾವು ಜನ ಎಷ್ಟು ಜನ ಇರ್ತೀವೋ ಅದ್ರ ಮೇಲೆ ನೋಡಿಕೊಂಡು ಮಾಡ್ಕೋಬೇಕು. ಬೆಂದಿರೋ ಬೇಳೆನೂ ತಗೊಂಡು ಇದನ್ನು ಹಾಕ್ಕೊಂಡು ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡಿ ಮಾಡ್ಕೋಬೇಕು. ಈಗ ನಾವು ಅಷ್ಟರೊಳಗೆ ರುಬ್ಕೊಂಬರೋ ಅಷ್ಟೊತ್ತಿಗೆ ನಾವು ಈ ಸೊಪ್ಪು ಬೆ ಎಲ್ಲ ಹಾಕಿ ಒಂದು ಪಲ್ಯ ಮಾಡ್ಕೊಂಬ ಪಲ್ಯಕ್ಕೆ ರೆಡಿ ಮಾಡ್ಕೊಂಬಿಡೋಣ. ಸಾ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಸಿಡಿಸಿ ಈಗ ನಾವು ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಳ್ಳೋದು. ಹಾಕ್ಕೊಂಡು ಚೆನ್ನಾಗಿ ಇದು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸೊಪ್ಪನ್ನ ಒಂದು ಸಬ್ಬಸಿಗೆ ಸೊಪ್ಪು ಮತ್ತು ದಾ ಕುಯ್ಯರ್ಬೆ ಸೊಪ್ಪು ಎರಡು ಥರ ಸೊಪ್ಪು ಬಳಸಿದ್ದೀನಿ ನಾನು. ನೀವು ಯಾವ ಥರ ಬೇಕಾದ್ರೂ ಸೊಪ್ಪು ತೊಗೋಬೋದು, ದಂಟು ಎಲ್ಲ ಮಿಕ್ಸ್ ಮಾಡಿ ಹಾಕೋ ಹಾಕ್ಕೋಬೋದು. ನಾನಿಲ್ಲಿ ಎರಡು ಥರ ಸೊಪ್ಪು ಬಳಸಿದ್ದೀನಿ, ಬಸ್ಸಾರಿಗೆ ಚೆನ್ನಾಗಿರುತ್ತೆ ಅಂತ. ಈಗ ಇದೆಲ್ಲ ಕೆಂಪಗಾಗ್ತಾಯಿದೆ. ಈಗ ಕೆಂಪಗಾದ್ಮೇಲೆ ನಾವು ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳ ಹೆಚ್ಚಿ ಸಣ್ಣಗೆ ಹೆಚ್ಚಿಟ್ಕೊಂಡು ಪಲ್ಯಕ್ಕೆ ಒಂದೇ ಒಂದು ದೊಡ್ಡದು ಈರುಳ್ಳಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಸಣ್ಣಗೆ ಹೆಚ್ಕೊಂಡು ನಾವು ಇದನ್ನು ಈಗ ಇದಕ್ಕೆ ಹಾಕ್ಕೊಳ್ಳೋದು. ಈಗ ಹಾಕಿದ್ದೀನಿ. ಈಗ ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ಟೇಸ್ಟಿಗೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು, ಚೂರು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇದು ಎಲ್ಲ ಬಾಡಿದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಈ ಸೊಪ್ಪೆಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡು ತೊಳೆದು ಹೆಚ್ಚಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕೋದು ಇವಾಗ. ಸೊಪ್ಪೆಲ್ಲ ತೊಳೆದು ರೆಡಿ ಸಣ್ಣಗೆ ಹೆಚ್ಚು ಹೆಚ್ಚಿಟ್ಕೋಬೇಕು. ಇದನ್ನು ನಾವು ಸೊಪ್ಪು ಎಲ್ಲ ಹಾಕಿ ಈಗ ಪಲ್ಯಕ್ಕೆಲ್ಲ ಸೊಪ್ಪು ಹಾಕಿ ಎಲ್ಲ ಬೇಯಿಸ್ತೀವಲ್ಲ, ಆ ಬೆಂದಿರೋ ಲಾಸ್ಟ್ ಮೂಮೆಂಟಲ್ಲಿ ಒಂದೇ ಒಂದು ಸ್ಪೂನಷ್ಟು ನಾವು ಸೊಪ್ಪನ್ನ ಎತ್ತಿಟ್ಕೊಂಡು ಮಿಕ್ಸಿಗೆಲ್ಲ ಮಸಾಲೆಗೆಲ್ಲ ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಸೊಪ್ಪನ್ನ ಹಾಕ್ಕೋಬೇಕು. ಆವಾಗ ಸಾಂಬಾರು ತುಂಬ ಟೇಸ್ಟೆಲ್ಲ ಚೆನ್ನಾಗಿ ಬರುತ್ತೆ. ಅದು ಸೊಪ್ಪಿಂದೆಲ್ಲ ಘಮ ಘಮ ಅಂತ ಇರುತ್ತಲ್ಲ, ಅದ್ರದ್ದು ಗ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಈಗ ನಾವು ಇದಕ್ಕೆ ಸೊಪ್ಪು ಹಾಕೋಣ. ಈಗ ಎಲ್ಲ ಹೆಚ್ಚಿಟ್ಕೊಂಡಿರೋದು. ಹಿಂದಿನ ಕಾಲದಲ್ಲಾದರೆ ಪಾತ್ರೆ ಒಳಗೇ ಎಲ್ಲ ಬೇಯಿಸಿ ಅದರೊಳಗೆ ಸೊಪ್ಪು ತುಂಬಿ ಮಾಡಿಬಿಡ್ತಾಯಿದ್ರು. ಅದು ಆ ಥರ ಮಾಡ್ಕೊತಿದ್ವಿ. ಈಗ ನಾವೆಲ್ಲ ಕುಕ್ಕರಲ್ಲೆಲ್ಲ ಮಾಡಿ ಮಾಡೋದೆಲ್ಲ ಫಾಸ್ಟಾಗಿ ಆಗಬೇಕು ಅಂತ ಸ್ವಲ್ಪ ನಾವು ಈ ಥರ ಮಾಡ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ. ಈ ಸೊಪ್ಪನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಬೇಯೋಕ್ಕಿಡೋಣ. ಅಷ್ಟೊತ್ತು ಅದು ನೀರೊಳಗೆಲ್ಲ ಈ ನೀರೆಲ್ಲ ಇಂಗ್ಬಿಟ್ಟು ಎಲ್ಲ ಫ ಸೊಪ್ಪು ಪಲ್ಯಕ್ಕೆ ರೆಡಿ ಆಗುತ್ತೆ. ಒಂದು ಐದು ನಿಮಿಷ ಮುಚ್ಚಿದರೆ ಸೊಪ್ಪೆಲ್ಲ ಜಾಸ್ತಿ ಇರೋ ಸ್ವಲ್ಪ ಕಡಿಮೆ ಆಗಿ ಎಲ್ಲ ಸುಂಡ್ಕೊಳ್ಳುತ್ತೆ, ನೀರೆಲ್ಲ ಸುಂಡ್ಕೊಳ್ಳುತ್ತೆ. ಇದನ್ನು ನಾವು ಹಿಂಗೆ ತಿರುಗ್ಸೋಣ. ಹಿಂಗೆ ಚೆನ್ನಾಗಿ ಎಲ್ಲ ಚೆನ್ನಾಗಿ ತಿರುಗಿಸಿ ಫ್ರೈ ನೀರೆಲ್ಲ ಹಿಂಗಾಗೋ ಹಿಂಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಸೊಪ್ಪೆಲ್ಲ ಬೇಯಿ ಬೇಯಿಸ್ಕೊಂಡು ಪಲ್ಯಕ್ಕೆಲ್ಲ ಬೇಯೋವರೆಗೂ ನಾವು ಇದರಲ್ಲೇ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಬೇಯಬೇಕೀಗ. ಹಿಂಗೆ ತಿರುಗಿಸಿ ಕೈ ಆಡಿಸ್ತಾ ಇರೋಣ ಹಿಂಗೆ. ಹಾಗೆಲ್ಲ ನೀರು ಬಿಟ್ಕೊಳ್ಳುತ್ತಲ್ಲ, ಅದನ್ನೆಲ್ಲ ಎಲ್ಲ ಡ್ರೈ ಆಗುತ್ತೆ. ಇದೇ ಸ್ವಲ್ಪ ಬೆಂದು ಮುಕ್ಕಾಲು ಬಾಲ ಭಾಗ ಬೆಂದಿರುತ್ತಲ್ಲ, ಆವಾಗ ನಾವು ಇದರಲ್ಲಿ ಒಂದು ಸ್ವಲ್ಪ ಒಂದು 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 ಸ್ವಲ್ಪ ಸ್ಪೂ ಒಂದು ಸ್ಪೂನಷ್ಟು ಇಷ್ಟೇ ಇಷ್ಟು ಸೊಪ್ಪನ್ನ ತಗೋಬೇಕಾಗತ್ತೆ ನಾವು ಈಗ. ಈಗ ಹಿಂಗೆ ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಲ್ಲ ಸಾರಿಗೆ, ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡು ರುಬ್ಬಿಡ್ಬೇಕಾಗತ್ತೆ. ಈಗ ಪಲ್ಯ ಎಲ್ಲ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಬೇಯ್ತಾ ಇರುತ್ತೆ, ಬೇಯ್ತಾ ಇದೆ ಈಗ ಚೆನ್ನಾಗಿ. ಅಷ್ಟೊತ್ತಿಗೆ ನಾವೊಂದು ಸಾರಿಗೆ ಒಗ್ಗರಣೆ ಮಾಡ್ಕೊಂಬಂದ್ಬಿಡೋಣ. ಪೆಲ್ಲ ಪಲ್ಯ ಬೇಯೋ ಅಷ್ಟೊತ್ತಿಗೆಲ್ಲ. ಈಗ ಇದಕ್ಕೆ ನೀರು ಎಣ್ಣೆ ಹಾಕ್ಬಿಟ್ಟು ಪಾತ್ರೆ ಇಟ್ಬಿಟ್ಟು ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ರುಬ್ಬಿರೋ ಅಂಥ ಮಸಾಲೆನ ನಾವು ಇದಕ್ಕೆ ಬೇಳೆ ಜೊತೆಗೆ ಮತ್ತು ಸೊಪ್ಪೆಲ್ಲ ಎತ್ತಿಟ್ಕೊಂಡಿದ್ದೀವಲ್ಲ ಅದನ್ನು ರುಬ್ಕೊಂಡು ಈಗ ನಾವು ಇದಕ್ಕೆ ಮಸಾಲೆನ ಸೇರಿಸ್ಬೇಕಾಗತ್ತೆ. ಸಾಸಿವೆ ಎಲ್ಲ ಒಗ್ಗರಣೆ ಕೊಟ್ಟು ಕೊಟ್ಟು ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಕೊಡೋಣ. ಇವಾಗ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಮುದ್ದೆ ಜೊತೆ ಬೇಳೆ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಮುದ್ದೆ ಇದ್ದರೆ ತುಂಬ ಟೇಸ್ಟಾಗಿರ್ತದೆ ಬಸ್ಸಾರು ಮಾತ್ರ. ಎಲ್ಲ ಮಾಡ್ಕೊಂಡು ಮಾಡ್ಕೊತಾ ಇರ್ತೀವಿ ಗೌಡ್ರ ಮನೆ ಕಡೆ ಎಲ್ಲ. ಈ ಕಡೆ ಜಾಸ್ತಿ ಇದೆಲ್ಲ ಮಂಡ್ಯ ಸೈಡು ಈ ಕಡೆ ಸೈಡೆಲ್ಲ ಈ ಥರ ಸಾ ಬಸ್ಸಾರು ಮಾಡ್ಕೊಳ್ಳೋದು ಜಾಸ್ತಿ. ಈಗ ರುಬ್ಬಿರೋ ಅಂಥ ಮಸಾಲೆನ ಹಾಕೋಣ. ಇವಾಗ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀರು ಜಾರಲ್ಲಿರೋ ನೀರನ್ನು ಸಹ ಹಾಕಿ ಅದನ್ನು ಮಿಕ್ಸ್ ಮಾಡೋಣ. ಇದೆಲ್ಲ ಹೆಚ್ಚು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದೀತಾ ಇದೆ. ಈಗ ಕುದಿಯೋಕ್ಕೆ ಬಿಟ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ನೀರೆಲ್ಲ ಮಿಕ್ಸ್ ಮಾಡಿ ಹಿಂಗೆ ಜಾರಲ್ಲಿರೋ ನೀರೆಲ್ಲ ಮಿಕ್ಸ್ ಮಾಡಿ ಸಾರಿಗೆ ಎಷ್ಟು ಬೇಕೋ ನಾವು ಅಷ್ಟು ಗಟ್ಟಿ ನೋಡಿಕೊಂಡು ಚೆನ್ನಾಗಿ ತಿರುಗಿಸ್ಬಿಟ್ಟು ಬೇಳೆ ಎಲ್ಲ ಕಟ್ಟು ಇದು ಮಾಡ್ಕೊಂಡಿರ್ತೀವಲ್ಲ, ಆ ಬೇಳೆ ಕಟ್ಟು ಸಹ ಸಪ್ರೇಟಾಗಿ ಇದು ಮಾಡಿಕೊಂಡು ಬೇಳೆ ಬೇರೆ ಕಟ್ಟು ಬೇರೆ ಮಾಡಿಟ್ಕೊಂಡು ಅದು ಕಟ್ಟನ್ನು ಸಹ ಇದಕ್ಕೆ ಹಾಕ್ಕೋಬೇಕು. ಆ ಮಿಕ್ಕಿರೋ ಬೇಳೆನೂ ಸಹ ನಾವು ಪಲ್ಯಕ್ಕೆ ಹಾಕ್ಕೊಳ್ಳೋ ಹಾಕ್ಕೋಬೇಕಾಗತ್ತೆ. ಒಂದು ಎರಡು ಸ್ಪೂನ್ ಉಪ್ಪು ಹಾಕ್ಬಿಡೋಣ. ಈಗ ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊಂಡಿರ್ತೀವಿ ಬೇಳೆ, ಇನ್ನೊಂದು ಅರ್ಧ ಪಲ್ಯಕ್ಕೆ ಹಾಕ್ಕೋಬೇಕು. ಸೊಪ್ಪು ಬೇಳೆ ಬೇಯ್ತಾ ಇರುತ್ತಲ್ಲ ಪಲ್ಯ, ಅದಕ್ಕೆ ಹಾಕ್ಕೋಬೇಕಾಗತ್ತೆ. ಈಗ ಸಾರು ಕುದೀತಾ ಇದೆ, ಕುದಿಯೋಕ್ಕೆ ಬಿಟ್ಬಿಡೋಣ. ಕುದಿಯಲಿ ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟೆಲ್ಲ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳೋಣ. ಗಟ್ಟಿಗೆ ನೋಡಿರಿ ಈ ಥರ ತುಂಬ ಟೇಸ್ಟಾಗಿರೋದು ಮಾತ್ರ. ಗಟ್ಟಿಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೋಡ್ಕೊಂಡು ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ ಇದನ್ನು. ಈಗ ನಾವು ಪಲ್ಯ ಹಾಕಿಟ್ಟಿದ್ದೀವಲ್ಲ ಅದನ್ನು ನೋಡ ತಿರುಗಿಸ್ಬಿಟ್ಟು ಕಾಯಿ ತುರಿ ಮತ್ತು ಬೇಳೆ ಎಲ್ಲ ಇರುತ್ತಲ್ಲ ಬಸ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಪಲ್ಯ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಂಗಿನ ತುರಿ ಎಲ್ಲ ಹಾಕಿ ಡ್ರೈ ಆಗೋವರೆಗೂ ಪಲ್ಯನ ರೋಸ್ಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕಾಗತ್ತೆ. ನೀರೆಲ್ಲ ಇಂಗೋವರೆಗೂ ಬಾಡಿಸ್ಕೋಬೇಕಾಗತ್ತೆ. ಎಲ್ಲ ಸೊಪ್ಪು ಬೇಳೆ ನೀರು ಅದ್ರದ್ದೆಲ್ಲ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆವಾಗ ಟೇಸ್ಟಾಗಿರುತ್ತೆ ಸ ಪಲ್ಯ. ನೋಡಿರಿ ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ನೀರೆಲ್ಲ ನೀರಿನ ಅಂಶ ಎಲ್ಲ ಹೋಗಬೇಕು. ಕಾಯಿ ತುರಿ ಹಾಕ್ಬೇಕಲ್ಲ, ಹಾಕಿ ಲಾಸ್ಟಿಗೆ ಇದು ಮಾಡ್ಕೊಂಡು ಪಲ್ಯ ರೆಡಿ ಆಗುತ್ತೆ. ಈಗ ನೋಡೋಣ, ಸಾರು ಕುದೀತಾ ಇದೆ ಇವಾಗ. ನೋಡಿರಿ ಹಿಂಗೆ ಸಾರು ಕುದೀತಾ ಇದೆ. ಸಾರು ರೆಡಿ, ಪಲ್ಯನೂ ರೆಡಿ ನಮ್ಮದು. ಈಗ ಬಸ್ಸಾರು ಸೊಪ್ಪು ಪಲ್ಯ ಎರಡೂ ರೆಡಿ ಇದೆ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಾಡ್ಕೊಳ್ಳಿ. ಅವಾಗವಾಗ ಮಾಡ್ತಾಯಿದ್ರೆ ಈ ಥರ ಚೆನ್ನಾಗಿರ್ತದೆ. ನಾಲಿಗೆ ಕೆಟ್ಟ ಬಾಯಿ ರುಚಿ ಕೆಟ್ಟಾಗಿರುತ್ತಲ್ಲ ಕೆಟ್ಟೋಗಿರುತ್ತಲ್ಲ, ಅವಾಗ ಮಾಡಿಕೊಂಡ್ರೆ ಚೆನ್ನಾಗಿ. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Okay, bye.